ಇಲ್ಲಿರುವ ಎಲ್ಲ ನಂದು ಇಲ್ಲಿ ಎಲ್ಲ ನಮ್ಮ ಫ್ರೆಂಡ್ಸು ಮತ್ತು ಎಲ್ಲ ಸೀನಿಯರ್ಸಿಗೆ ನಮಸ್ಕಾರ. ನಾವು ಇಲ್ಲಿ ಇವತ್ತು ಗಾಂಧಿ ಜಯಂತಿಗೆ ಬಂದೇವಿ. ಇವತ್ತು ನಾವು ಏನಿದೆ ಅಂತಂದ್ರೆ, ನಾವು ಗಾಂಧಿ ಅವ್ರದ್ದು ಅವ್ರದ್ದು ಏನು ವೇ ಐತಲ್ಲ, ಅದಕ್ಕೆ ನಾವು ಫಾಲೋ ಮಾಡಿ ನಾವು ಅದಕ್ಕೆ ನಡ್ಸ್ಕೊಳಂಗೆ ಮಾಡ್ಬೇಕು. ನಡ್ಸ್ಕೊಂಡು ನಮ್ಮ ಫ್ರೆಂಡ್ಸಿಗೆಲ್ಲ, ನಮ್ಮ ಯಂಗ್ಸ್ಟರ್ಸಿಗೆ ಎಲ್ಲರಿಗೂ, ಅಪ್ಕಮಿಂಗ್ ಯಂಗ್ಸ್ಟರ್ಸ್ ಎಲ್ಲರಿಗೂ ನಾವು ನಮ್ಮ ಗಾಂಧೀಜಿ ಅವ್ರ ಬಗ್ಗೆ ನಾವು ಹೇಳ್ಬೇಕು. ಅವ್ರದ್ದು ಅವ್ರದ್ದು ಏನು ಮೈಂಡ್ಸೆಟ್, ಐಡಿಯಾಲಜಿ ಬಗ್ಗೆ ಹೇಳಿ ನಾವು ಅದ ನಾವು ಅದು ನಡ್ಸ್ಕೊಂಡು ಹೋಗ್ಬೇಕಂತಂದು ನಾ ಎಲ್ಲ ನಮ್ಮ ಯಂಗ್ಸ್ಟರ್ಸಿಗೆ ಒಂದು ಮಾತು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲರಿಗೆ ನಮಸ್ಕಾರ. ಇವತ್ತು ನಮ್ಮ ಗಾಂಧೀಜಿಯವರ ಜನ್ಮದಿನವನ್ನು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ಲಿಕ್ಕೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸದಸ್ಯರನ್ನು, ಎಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿಗಳೆಲ್ಲರೂ ಇವತ್ತು ಅವರೊಂದು ಜನ್ಮದಿನವನ್ನು ಆಚರಣೆ ಮಾಡ್ಲಿಕ್ಕೆ ಇವತ್ತು ಬಂದಿದ್ದೀವಿ. ಅವರು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಅಕ್ಟೋಬರ್ ಎರಡನೇ ತಾರೀಕಿಗೆ ಏನು ಜನಿಸಿದರೆ, ಆ ಒಂದು ವಿಜಯೋತ್ಸವ ಸಂಬಂಧ ನಾವೆಲ್ಲರೂ ಇಲ್ಲೆಲ್ಲ ಕೂಡಿ ಬಂದಿದ್ದೀವಿ. ಮತ್ತು ಉಳಿದಂತ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯ.
ನನ್ನ ಹೆಸರು ಶೇಖರಯ್ಯ ಮಠಪತಿ ಅಂತೇಳಿ, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ. ಇವತ್ತು ಮಹತ್ವವಾದ ದಿನ, ಮಹತ್ವವಾದ ದಿನ ಮಹಾತ್ಮ ಗಾಂಧೀಜಿಯವರ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ. ವಿಶೇಷವಾಗಿ ನೂರಾರು ವರ್ಷಗಳ ಹಿಂದಿಂದ ಕೂಡ ಇಲ್ಲಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಲ್ಲ ಜಾತಿ ಜನಾಂಗದವರು ಒಗ್ಗಟ್ಟವಾಗಿ ಕೂಡಿಸಿ ದೇಶನ್ನ ಕಟ್ಟಿದಂಥ ಮಹಾತ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮತ್ತು ಅವರ ಜೊತೆ ಇರುವಂತ ಹಿಂದೆ ಇರುವಂತ ಅನೇಕ ದೇವರ ರೂಪದಲ್ಲಿ ಬಂದಂತ ಅವರ ಜೊತೆ ಸಂಗಡಿ ಇರುವಂತಹ ಲಕ್ಷಾಂತರ ಜನ ದೇಶಕ್ಕಾಗಿ ಅವರ ಜೀವನ ಬಲಿ ಕೊಟ್ಟಂತ ಬಹಳಷ್ಟು ಮಹಾನರನ್ನ ನಾವು ಕಂಡಿದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಇವತ್ತು ಇಂತಹ ಲಕ್ಷಾಂತರ ಜನ ಆ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆ ಹೋರಾಟ ಮಾಡಿ ನಮ್ಮ ದೇಶನ ಬಿಟ್ಟುಕೊಟ್ಟಿರ್ಲಿಲ್ಲ ಅಂದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ ಇಂಥ ಅನನ್ಯವಾಗಿ ಬಾಳುವಂತ ಬದುಕು ಸಿಗ್ತಿರ್ಲಿಲ್ಲ. ಇವತ್ತು ನಮ್ಮ ಭಾಗ್ಯ, ಪೂರ್ವರ ಹಿಂದಿರುವಂತ ನಮ್ಮ ಹಿರಿಯರ ಪುಣ್ಯ, ಇವತ್ತು ಕನ್ನಡ ನಾಡಿನಲ್ಲಿ ಬೆಳೆದು ನಿಂತು ಜನಸೇವೆಯಲ್ಲಿ ಇಡೀ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರು ಜನಸೇವೆಯಲ್ಲಿ ಇದ್ದೀವಿ. ಹಿಂದೆ ಬಹಳಷ್ಟು ಜನರಿಗೆ ಯೋಜನೆ ಕೊಟ್ಟಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಮಹಾತ್ಮ ಗಾಂಧೀಜಿ ಅವರು ಇರ್ಬೋದು, ಅನೇಕ ಮಾನ್ಯರು ಕೊಟ್ಟಿದ್ದಾರೆ. ಅದೇ ತರ ಮುಂದೆ ಬರುವಂತ ದಿನದಲ್ಲಿ ಯಾವುದೇ ಪಕ್ಷ ಪಾರ್ಟಿಗಳು ಬರಲಿ, ಯಾವುದೇ ಜಾತಿ ಜನಾಂಗದವರು ಬರಲಿ, ಆದ್ರೆ ಎಲ್ಲರೂ ಇದು ನಂದು, ನಮ್ದು, ನಮ್ ಜನ ಅಂತ ಭಾವನೆ ಮೂಡಿಸಿ ಎಲ್ಲರಿಗೂ ಅಭಿವೃದ್ಧಿ ಆಗ್ಬೇಕು, ನಮ್ಮ ದೇಶನ ಇನ್ನೂ ಮುಂದೆ ಹೋಗ್ಬೇಕು, ಮುಂದೆ ಸಾಗ್ಬೇಕು. ಇಲ್ಲಿ ಯುವಕರಿಗೆ ಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳೆಯರಿಗೆ ಉದ್ಯೋಗ ಇಲ್ಲ, ಸರ್ಕಾರಿ ಕೆಲಸ ಕಾರ್ಯ ಮಾಡಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಸಂಬಳ ಸಿಗ್ತಿಲ್ಲ. ಹಾಗಾಗಿ ಖಾಸಗೀಕರಣಗಳ ಕೈ ಬಿಡಬೇಕು. ಸರ್ಕಾರಿ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ಇಡೀ ಸರ್ಕಾರ ಇಡೀ ಜನರನ್ನ ಒಂದು ಒಗ್ಗಟ್ಟಾಗಿ ಕರ್ಕೊಂಡೋಗಿ ಇಡೀ ಕುಟುಂಬನ ನೋಡುವಂತ ಸರ್ಕಾರಗಳು ಬರ್ಬೇಕು ಅಂತ ಈ ಮುಖಾಂತರ ಮಾಧ್ಯಮಕ್ಕೂ ಕೂಡ ಇವತ್ತು ಗಾಂಧಿ ಜಯಂತಿಯವರ ಗಾಂಧೀಜಿಯವರ ಜಯಂತಿಯನ್ನ ಮಾಧ್ಯಮದವರು ಕೂಡ ನಾ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರಿಗೂ ಕೂಡ ಮುಂದುವರುವಂತ ಅವ್ರಿಗೂ ಕೂಡ ಒಳ್ಳೇದಾಗ್ಲಿಕ್ಕೆ ಈ ಸಂದರ್ಭದಲ್ಲಿ ಎಲ್ಲ ಚಾಲಕರು ತಮಗೂ ಕೂಡ ಹಾರೈಸ್ತೇನೆ.